ತಾವೆಲ್ಲ ಸಹಕರಿಸಿದರೆ ನಿಮಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಒಂದು ವಿಷಯವನ್ನ ನಾನು ಇವತ್ತು ಈ ರಾಜ್ಯದ ಈ, ಈ ರಾಜ್ಯದ ಮಹಾಜನತೆಯ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಅದು ಇಲ್ಲಿ ನೋಡಿ, ಒಂದು ಲಕ್ಷ ವೇತನ ದಯಮಾಡಿ ನಿಧಾನವಾಗಿ ಯಾರು ಹೇಳಲು ಖರ್ಗೆ, ರಾಹುಲ್ ಗಾಂಧಿ ಇವರು ಮುಖ್ಯಮಂತ್ರಿನ, ಪ್ರಧಾನಮಂತ್ರಿನ? ನಿನ್ನೆಯಿಂದ ಈ ರೀತಿ ಕಾರ್ಡ್ಗಳನ್ನ ಈ ತರ ಕೆಲವು ಮನೆಗಳಿಗೆ ಹಂಚಿದ್ದಾರೆ, ಎಲ್ಲ ಮನೆಗೆ ಹಂಚಿಲ್ಲ. ಸಾಲ ಮನ್ನಾ ನಾನೂರು ಜಾತಿಗಳು ಮಾಡ ಈ ಕಾರ್ಡ್ಗಳನ್ನ ಹಂಚಿದ್ರು. ಇವರು ಮುಖ್ಯಮಂತ್ರಿನೋ ಪ್ರಧಾನಮಂತ್ರಿನೋ ಯಾರು ಯಾರಿವರು? ಈಗ ಮುಖ್ಯಮಂತ್ರಿ, ಡೆಪ್ಟಿ ಸಿ ಎಂ ರುಜು ಮಾಡಿ ಐದು ಗ್ಯಾರಂಟಿಗಳನ್ನ ಹಂಚಿದ್ರು. ಅವರು ಸರ್ಕಾರದ ಅಧಿಕೃತ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಂಚಿದ್ರು ಐದು ಕಾರ್ಡ್ಗಳನ್ನ ಅಸೆಂಬ್ಲಿ ಚುನಾವಣೆಯಲ್ಲಿ. ಈಗ ಇವರು ಈ ರೀತಿ ಕೆಲವು ಕಡೆಗೆ ಹಂಚಿದ್ದಾರೆ ನಮ್ಮ ರಾಜ್ಯದಲ್ಲಿ. ನಾನು ಕೇರಳಕ್ಕೆ ಫೋನ್ ಮಾಡಿದೆ, ಈ ತರ ಕಾರ್ಡ್ ಹಂಚ್ತಾ ಇದ್ದಾರಂತೆ. ಇಲ್ಲ. ತಮಿಳುನಾಡಲ್ಲಿ ಫೋನ್ ಮಾಡಿ, ಈ ತರ ಕಾರ್ಡ್ ಹಂಚ್ತಾ ಇದ್ದಾರಾ? ಇಲ್ಲ. ಆದ್ರೆ ಕರ್ನಾಟಕದಲ್ಲಿ ನಿನ್ನೆಯಿಂದ ಈ ರೀತಿ Rahul Gandhi chief chief minister or prime minister, ನೀನು ಭರವಸೆ ಕೊಡ್ತೀವಿ. Who are you? ನೀನು ಅಧಿಕಾರಕ್ಕೆ ಬಂದಿದ್ಯಾ?
ಎರಡು ಚುನಾವಣೆಗಳಲ್ಲಿ ಒಂದು ಅಧಿಕೃತ ವಿರೋಧಿ ಪಕ್ಷವಾಗಿ ಕಾಂಗ್ರೆಸ್ ಬಂದಿಲ್ಲ. ಮೊನ್ನೆ ಖರ್ಗೆ ನಾನು ಸತ್ರೆ ನನ್ನ ಹೆಣದ ಮೇಲೆ ಮಣ್ಣಾರು ಹಾಕಿ ಅಂತ ಹೇಳಿ ಎಲ್ಲಿ ಗುಲ್ಬರ್ಗಾದಲ್ಲಿ ಜನಗಳ ಮುಂದೆ ನಾನು ಸತ್ರೆ ನನ್ನ ಹೆಣದ ಮೇಲೆ ಮಣ್ಣಾರು ಹಾಕಿಯಪ್ಪ, ಇಷ್ಟು ಆವೇಶದಲ್ಲಿ ಮಾತಾಡಿದಂತ ಖರ್ಗೆ ಈ ಮಹಾನುಭಾವ ಇವತ್ತು ಉತ್ತರ ಪ್ರದೇಶದಲ್ಲಿ ನಿಲ್ಲೋ ಯೋಗ್ಯತೆ ಇಲ್ಲದೇನೆ ಕೇರಳದಲ್ಲಿ ಹೋಗಿ ನಿಂತಿದ್ದಾರೆ. ಇವರು ಕೊಡೋ ಈ ತರ ಕಾರ್ಡು ಒಂದು ಲಕ್ಷ ವೇತನ ಯಾರಿಗೆ? ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ ಮೊದಲು ಉದ್ಯೋಗದ ಗ್ಯಾರಂಟಿ, ಯುವ ನ್ಯಾಯ. ಪ್ರತಿ ವರ್ಷ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ಲಕ್ಷ, ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಒಂದು ಲಕ್ಷ. ಈ ಮೂರು ಜನ ಇರ್ತಾರೆ. ನಾವು ಅದಿರ್ಲಿ, ಅದೆಲ್ಲ ಬೇಡ. ಈಗ who are they who are they Chief minister sign ಮಾಡಿದ್ರೆ, ಡೆಪ್ಟಿ ಸಿ ಎಂ ಸೈನ್ ಮಾಡಿದ್ರೆ ನಾನು ಒಪ್ಕೊಳ್ತೀನಿ. Who are this ಹೇಳಿ. ಇದಕ್ಕಿಂತ ಹೇಯುವಾದ ಹೇಯುವಾದ ಜನಗಳಿಗೆ ವಂಚನೆ ಮಾಡುವ, ಮೋಸ ಮಾಡುವ ಒಂದು ದುಷ್ಕೃತ್ಯ ಈ ರಾಜ್ಯದಲ್ಲಿ ನಡೆದಿದೆ. Who are who are these fellows? ನನ್ನ ಹೆಣದ ಮೇಲೆ ಮಣ್ಣು ಹಾಕೋದಾರು ಮಾಡಿ ಅಂತ ಹೇಳಿ ಮೊನ್ನೆ ಖರ್ಗೆ ಭಾಷಣ ಮಾಡಿ, ಇದು ಯಾರು ಇಷ್ಟೊಂದು ಕೀಳು ಮಟ್ಟದ ರಾಜಕಾರಣ ಜನಕ್ಕೆ ಕೀಳು ಮಟ್ಟದ ರಾಜಕಾರಣ. ಬಹುಶಃ ಹಿಂದೆಂದೂ ಈ ತರದ ರಾಜಕಾರಣ ನಡೆದಿಲ್ಲ. ನಾನು ಕೇರಳದಲ್ಲಿ ಹೀಗೇನಾದ್ರು ಕಾರ್ಡ್ ಹಂಚ್ತಾರ? ನಿನ್ನೆ ನಾನೇ ಫೋನ್ ಮಾಡಿ ಕೇರಳದ ನನ್ನ ಪಕ್ಷದ ಮಾಜಿ ಮಂತ್ರಿಗಳು ನನ್ನ ಜೊತೆ ಇದ್ರಲ್ಲ ಎಲ್ ಡಿ ಎಫ್ ಅಲ್ಲಿ, ನಮ್ಮಲ್ಲೇನು ಇಲ್ಲ.
ಆಂಧ್ರಕ್ಕೆ ಫೋನ್, ತೆಲಂಗಾಣ ಇಲ್ಲ. ಇದು ಒಂದು ರಾಜ್ಯದಲ್ಲಿ ಸೋಲ್ತೀವಿ ಅಂತ ಹೇಳಿ ಜನಗಳಿಗೆ ಮೋಸ ಮಾಡಿ ಈ ತರದ ಕಾರ್ಡ್. ದಯಮಾಡಿ ನಾನು ಜವಾಬ್ದಾರಿಯಿಂದ ಒಬ್ಬ ಮಾಜಿ ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿಯಿಂದ ಈ ಒಂದು ಆಂಧ್ರಕ್ಕೆ ಫೋನ್, ತೆಲಂಗಾಣ ಇಲ್ಲ. ಇದು ಒಂದು ರಾಜ್ಯದಲ್ಲಿ ಸೋಲ್ತೀವಿ ಅಂತ ಹೇಳಿ ಜನಗಳಿಗೆ ಮೋಸ ಮಾಡಿ ಈ ತರದ ಕಾರ್ಡ್. ದಯಮಾಡಿ ನಾನು ಜವಾಬ್ದಾರಿಯಿಂದ ಒಬ್ಬ ಮಾಜಿ ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿಯಿಂದ ಈ ಒಂದು ಆರೋಪವನ್ನ ನಾನು ಮಾಡ್ತೇನೆ. ನಾನೇನಾದರೂ ತಪ್ಪಿತಸ್ಥ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಡೆಪ್ಟಿ ಸಿ ಎಂ ಆಗಲಿ, ನನ್ನ ಮೇಲೆ ಯಾವ ಕೇಸನ್ನ ಬೇಕಾದರೂ ಹಾಕ್ಬೋದು. Who is Rajiv? He may be a candidate. Kharge is a, not even not a candidate. He is the president of Indian National Congress. ಮೊನ್ನೆ ಹತ್ಕೊಂಡು ನನ್ನ ಹೆಣ್ಣ ಮಾರೋ ಮಣ್ಣಾಕಿ ಅಂತ ಮೂರು ದಿವಸದಲ್ಲಿ ಕೇಳ್ಕೊಂಡು ಈ ತರ ಕಾರ್ಡ್ಗಳನ್ನ ಕರ್ನಾಟಕದಲ್ಲಿ ನೀವು ಹಂಚ್ತಾ ಇದ್ದೀರಲ್ಲ, ಕುಮಾರಸ್ವಾಮಿ ಸೋಲಿಸ್ಬೇಕು, ಪ್ರಜ್ವಲ್ ರೇವಣ್ಣ ಸೋಲಿಸ್ಬೇಕು. ಇದು ಬರೀ ಒಂದು ಈವನ್ ಬಿಜೆಪಿ ಕ್ಯಾಂಡಿಡೇಟ್ಗಳಿಗೂ ಅಲ್ಲೂ ಹಂಚಿದ್ದಾರೆ. ನಾನು ಕೇಳಿದೆ, ತುಮಕೂರಲ್ಲಿ ಹಂಚಿದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಹಂಚಿದ್ದಾರೆ, ಚಿತ್ರದುರ್ಗದಲ್ಲಿ ಹಂಚಿದ್ದಾರೆ. ಇದು ನಾಲ್ಕಾರು ಕಡೆ ಕೇಳಿದೆ. ಈ ರಾಜ್ಯದಲ್ಲಿ ಬಿಜೆಪಿ ನಿಂತಿರೋ ಕಡೆನೂ ಅಂದ್ರೆ N D A candidate, N D A candidate, J D S ಭಾರತೀಯ ಜನತಾ. ಇದನ್ನ ಯಾರ್ಯಾರು ಅಲ್ಲಗಳೆಯಲಿಕ್ಕಾಗಲ್ಲ.
ಇದಕ್ಕೆ ಬೆಲೆ ಏನು? ಇಷ್ಟು ಜನಕ್ಕೆ ಮೋಸ ಮಾಡಿದ್ರು. ಇದೊಂದು ಕಾಂಗ್ರೆಸ್ ಅಂತ ಕರೀತೀರ? ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡಿ, let it go both in electronic media. Complaint ಕೊಟ್ಟಾಗಿದೆ. The complaint is also been lodged. Election Commission ಕೊಟ್ಟಿದೆ ಕಂಪ್ಲೇಂಟ್. ಇಷ್ಟು ಕೀಳು ದೇಶ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ. ಯಾರು ಗೆಲ್ಲೋದು ಯಾರು ಸೋಲೋದು, ಪ್ರಜಾಪ್ರಭುತ್ವ ಉಳಿಸಿ.
ಸರ್, ಇದೇ ತರ ಗ್ಯಾರಂಟಿ ಕಾರ್ಡ್ ಅನ್ನ ಕಳೆದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಇದೇ ತರ.
ಇದು ಇದು ಐಡೆಂಟಿಟಿ ಕಾರ್ಡ್ ಅಂತ ಅಲ್ಲ, ಇದು ಇದು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮಾಡಿದ್ದು. That is as chief minister deputy C M. ಇಲ್ಲಿ ಇವ್ರಿಗೆ ಜವಾಬ್ದಾರಿ ಏನಿದೆ? What is their status?
Sir, even at the assembly time, same type card has been distributed by Congress to the voters before coming to the power. Similar card has been.
ಅದು ಆಗ ಗ್ಯಾರಂಟಿ ಕಾರ್ಡ್ ಅಂತ ಮಾಡಿದ್ರು, ಈಗ ಇದೇನೂ ಇಲ್ಲ. ಇದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ, D K Shivakumar deputy C M ಆಗಿ ಅವತ್ತು ಹಂಚಿದ ಐದು ಗ್ಯಾರಂಟಿ ಕಾರ್ಡು, ಅದಕ್ಕೆ ಒಂದು ಪ್ರಾಶಸ್ತ್ಯ ಇದೆ. ಇದಕ್ಕೇನು
ಅವರು ಮುಖ್ಯಮಂತ್ರಿ ಆಗಕ್ ಮುಂಚೆ ಕೊಟ್ಟಿದ್ದು.
Who are these?
Who are these fellows? ಇಷ್ಟೊಂದು ಮೋಸ ಜನನ, ಜನಕ್ಕೆ ಇಷ್ಟು ಮೋಸ ಮಾಡಬೇಕಾ?
Sir, English ಇಂಗ್ಲಿಷ್ನಲ್ಲಿ ಒಂದು ಬೈಟ್.
ಜಿಲ್ಲೆನಲ್ಲಿ ಸಾಕಷ್ಟು ಕಡೆ ಓಡಾಡಿದಿರಿ, ಸಾಕ ಈ ಸಲ ಚುನಾವಣೆ ತುಂಬಾ ಓಡಾಡಿದ್ರಿ, ಹೇಗಿದೆ ಸರ್ ನಮ್ಮ ಹಾಸನ ಜಿಲ್ಲೆ?
ಚೆನ್ನಾಗಾಗ್ತದೆ. ಈಗ ನಾನು ಮೂರ್ನಾಲ್ಕು ಕಡೆಗೆ ಮಾತ್ರ ಹೋಗಿದ್ದೀನಿ. ನಾನು ಇಲ್ಲೇ ಇರ್ತೇನೆ. ಏನು ಇನ್ನೊಂದು ಅಪಪ್ರಚಾರ ಮಾಡಿದ್ರು ನಾ ಇಲ್ಲೇ ಇರ್ತೇನೆ, ನಾಳೆ ಇರ್ತೇನೆ, ನಾಡಿದ್ದು ಇರ್ತೇನೆ.